ಇಳಕಲ್ ತಾಲೂಕಿನ ಕೃಷ್ಣಾಪುರ ಗ್ರಾಮದಲ್ಲಿ ಮೊಸಳೆ ಪ್ರತ್ಯಕ್ಷ, ಸೆರೆಹಿಡಿದ ಅಧಿಕಾರಿಗಳು. ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕಿನ ಕೃಷ್ಣಾಪುರ ಗ್ರಾಮದ ಹತ್ತಿರ ಹೊಲದ ಬಾಜು ಹಳ್ಳದಲ್ಲಿ ಮೊಸಳೆ ಕಾಣಿಸಿಕೊಂಡಿದ್ದು, ಈ ಘಟನೆಯಿಂದ ಗ್ರಾಮದಲ್ಲಿ ಭಯದ ವಾತಾವರಣವಾಗಿತ್ತು. ಮೊಸಳೆ ಕಂಡ ತಕ್ಷಣ ಸ್ಥಳೀಯರು ಹಾಗೂ ಸಾರ್ವಜನಿಕರು ಆತಂಕಗೊಂಡು ಗ್ರಾಮ ಪಂಚಾಯಿತಿಗೆ ಮಾಹಿತಿ ನೀಡಿದ್ದಾರೆ. ಗ್ರಾಮ ಪಂಚಾಯತಿ ಸಿಬ್ಬಂದಿಯು ತಕ್ಷಣ ಸ್ಥಳಕ್ಕೆ ಧಾವಿಸಿ ಸೂಕ್ತ ಕಾರ್ಯಾಚರಣೆ ನಡೆಸಿದ್ದಾರೆ ಮತ್ತು ಮೊಸಳೆಯನ್ನು ಹಿಡಿಯಲು ಯಶಸ್ವಿಯಾಗಿದ್ದಾರೆ. ಗ್ರಾಮಸ್ಥರು ತಮ್ಮ ಹೊಲಗಳಲ್ಲಿ ಮತ್ತು ಹಳ್ಳದ ಬಳಿಯಲ್ಲಿ ಸುರಕ್ಷತೆಗಾಗಿ ಕ್ರಮ ಕೈಗೊಳ್ಳಬೇಕೆಂದು ಪರಿಸ್ಥಿತಿಯನ್ನು ನೋಡಿ ತಿಳಿದುಕೊಂಡಿದ್ದಾರೆ. ಗ್ರಾಮ ಪಂಚಾಯತಿ ಸಿಬ್ಬಂದಿಗೆ ಅಭಿನಂದನೆ ಸೂಚಿಸಿದ್ದಾರೆ.
ಹ್ಮ್ ಶೆಟ್ರು.
ಮಾಡ ವಿಡಿಯೋ ಮಾಡ ಅಯ್ಯ.
ಸಿಕ್ಕರೆ ಬರ್ಬಾರ್ದು.
ಸಣ್ಣ ಸಣ್ಣದೈತೆ ಹಾಕು.
ಕೆಂಪ ಫೋನ್ ಇಲ್ಲಿ ವಿಡಿಯೋ ಮಾಡ್ತೀರಿ ಒಂದು.
ಅಲ್ಲ, ಹಾಂ, ಹಿಡಿಯಕ್ಕೆ ಕುಂತಾರ ಇಲ್ಲೇ ಐದು ಅಷ್ಟ್ರು ಬೇಡ, ಸಣ್ಣದೈತೆ ಕೊಡಿ. ಬಾ ಬಾ. ಏ, ಮತ್ತೆ ಫೋನ್ ಬಿಟ್ರೆ ಇದು.
ದೊಡ್ಡದಿತ್ತಾನೆ, ಸಣ್ಣದೈತಿ.